ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಗಣೇಶವಾಡಿ ಎಪ್ಪತ್ತೈದನೇ ವರ್ಷದ ಶಾಲಾ ವಜ್ರ ಮಹೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿ ಸಾನ್ನಿಧ್ಯ ವಹಿಸಿದಂಥ ದುರ್ದುಂಡೇಶ್ವರ ಮಠದ ಹಾಗೂ ಅರಭಾವಿ ಮಠದ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರಗಳಿಗೆ ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲೆ ಆಸೀನರಂಥ ಗ್ರಾಮದ ಎಲ್ಲ ಗುರು ಹಿರಿಯರೇ, ನಮ್ಮ ಗೋಕಾಕ್ ತಹಸೀಲ್ದಾರ್ ಅವರೇ, ನಮ್ಮ ಬಿ ಒ ಮನ್ನಿಕೇರಿ ಅವರೇ, ಘಟಪ್ರಭಾ ಸಿ ಪಿ I Mulla ಅವರೇ, ಶಿವಲಿಂಗ್ ಪೂಜಾರಿ ಅವರಿದ್ದಾರೆ, ಎಸ್ ಡಿ ಎಮ್ ಸಿ ಅಧ್ಯಕ್ಷರಿದಾರು, ಎಲ್ಲ ಈ ಶಾಲೆ ಸಿಬ್ಬಂದಿ ವರ್ಗದವರಿದ್ದಾರು, ಈ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರಿದಾರು, ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಗಣೇಶವಾಡಿ ಹಾಗೂ ಸುತ್ತಮುತ್ತ ಗ್ರಾಮದ ಆಗಮಿಸಿದಂಥ ಎಲ್ಲ ಗುರು ಹಿರಿಯರೇ, ತಾಯಂದಿರೇ, ಈ ಶಾಲೆ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಸೊ ಇವತ್ತು ಭಾಳ ಅದ್ಧೂರಿಯಾಗಿ ಗಣೇಶವಾಡಿಯಲ್ಲಿ ಎಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಅಂದ್ರೆ ಬೆಳ್ಳಿ ವಜ್ರ ಮಹೋತ್ಸವನ ತಾವು ಆಚರಣೆ ಮಾಡ್ತಾಯಿದ್ರಿ. ಈ ಶಾಲಾ ಸಿಬ್ಬಂದಿಗೆ, ಈ ಗ್ರಾಮದ ಹಿರಿಯರಿಗೆ, ಎಸ್ ಡಿ ಎಮ್ ಸಿ ಅವರಿಗೆ, ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೆ ತಮ್ಗೆ ಅನಂತ ಅನಂತ ಧನ್ಯವಾದ ಬಸ್ತೇನೆ. ಯಾಕಂದ್ರೆ ಧನ್ಯವಾದ. ಯಾಕಂದ್ರೆ ಈಗ ಎಲ್ಲರೂ ಈ ಭಾರತ ದೇಶದೊಳಗೆ ಎಲ್ಲಕ್ಕಿಂತ ಹೆಚ್ಚಿನ ಪ್ರಾಮುಖ್ಯತೆ ಎಲ್ಲರೂ ನಾವು ಕೊಡಬೇಕಾದ ಕರ್ತವ್ಯ, ನಮ್ಮ ಡ್ಯೂಟಿ ಏನೈತಂದ್ರೆ ಶಿಕ್ಷಣಕ್ಕೆ. ಶಿಕ್ಷಣ ಒಂದಿತ್ತಂದ್ರೆ ಎಲ್ಲ ಬದಲಾವಣೆ ಐತೆ. ಯಾಕಂದ್ರೆ ಶಿವಲಿಂಗ ಪೂಜಾರಿ ಅವ್ರ ಪ್ರಾಸ್ತಾವಿಕ ಭಾಷಣದಾಗ ಹೇರಿ ಅವ್ರ ಹತ್ತೊಂಬತ್ತು ನೂರ ನಲ್ವತ್ತೊಂಬತ್ತನೇ ಇಸ್ವ್ಯಾಗ ಗುಡಿಯಾಗ ಸಾಲಿ ಪ್ರಾರಂಭ ಆಗಿ ಕಡೆಗೆ ಇವತ್ತು ಎಪ್ಪತ್ತೈದನೇ ವರ್ಷಕ್ಕೆ ಇಲ್ಲಿ ಈ ಮಟ್ಟಕ್ಕೆ ಬೆಳೆದು ಅಂದ್ರೆ ಈಗ ತಾವೆಲ್ಲ ನೋಡಾಕತ್ತೀರಿ. ಮೊದಲೀಗ ಒಂದು ನಲ್ವತ್ತು ವರ್ಷದಿಂದ ನಮ್ಮ ಗ್ರಾಮಗಳದಾಗ ಶಿಕ್ಷಣ ಬಗ್ಗೆ ಹೆಂಗಿತ್ತು, ಮೂವತ್ತು ವರ್ಷ ಹೆಂಗಿತ್ತು ಅಂದ್ರೆ ಯಾರೂ ಸಾಲಿ ಬಗ್ಗೆ ಹೆಚ್ಚು ನಮ್ಮ ಹಿರಿಯರು ಕಾಳಜಿ ವಹಿಸ್ಕೊತಿರಕ್ಕಿಲ್ಲ, ಮಕ್ಕಳಿಗೆ ಸಾಲಿ ಕಲಿಸ್ತಿರಕ್ಕಿಲ್ಲ, ಅಂದ್ರೆ ಶಿಕ್ಷಣ ಬಗ್ಗೆ ಅಷ್ಟು ಇರಕ್ಕಿಲ್ಲ. ಅಂದ್ರೆ ನಮಗೆ ಶಿಕ್ಷಣ ಬಗ್ಗೆ ಅರಿವು ಜ್ಞಾನ ಇಲ್ಲಂದ್ರೆ ನಮಗೆ ಸಮಾಜದಲ್ಲಿ ಏನು ನಡಿತೈತಿ ಏನು ಒಟ್ಟ ಗೊತ್ತಾಗೋದಿಲ್ಲ. ನೀವೇ ಎಲ್ಲರೂ ಹಿರಿಯರು ಇಲ್ಲಿ ಕೂತಿದ್ದೀರಿ. ಮೂವತ್ತು ವರ್ಷದಿಂದ ಈ ಶಿಕ್ಷಣ ಇರ್ಬೋದು, ರಾಜಕೀಯ ವ್ಯವಸ್ಥೆ ಗ್ರಾಮಗಳದಾಗ ಹೆಂಗಿರ್ತಿತ್ತು, ಈಗ ಹೆಂಗೈತಿ, ಈಗ ಯಾಕೆ ಬದಲಾವಣೆ ಆಗೈತೆ ಅಂದ್ರೆ ಪ್ರತಿಯೊಂದಕ್ಕೂ ಶಿಕ್ಷಣ ನಾವು ಕಲಿತು ಅಂದ್ರೆ ಸಮಾಜದಲ್ಲಿ ಒಳ್ಳೇದು ಕೆಟ್ಟದ್ದು, ಯಾರು ಚಲೋ ಕೆಲಸ ಮಾಡ್ತಾರೆ ಯಾರು ಕೆಲಸ ಮಾಡಲ್ಲ ಅರಿವಿರುವಂಥ ಶಕ್ತಿ ಶಿಕ್ಷಣದಲ್ಲಿ ಐತಿ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗ ಹೇಳ್ತಿದ್ರು ಅವ್ರೆ, ಶಿಕ್ಷಣ ಇರಬೇಕು, ಹೋರಾಟ ಇರಬೇಕು, ಸಂಘಟನೆ ಇರಬೇಕು, ಮೂರು ಇತ್ತಂದ್ರೆ ಗ್ರಾಮ ಅಭಿವೃದ್ಧಿ ಆಗ್ತೈತಿ, ನಮ್ಮ ಮಕ್ಕಳಿಗೂ ಅನುಕೂಲ ಆಗ್ತೈತಿ. ಆ ದೃಷ್ಟಿಯಲ್ಲಿ ನಾವೆಲ್ಲ ಭವಿಷ್ಯದಲ್ಲಿ ಶಿಕ್ಷಣ ಬಗ್ಗೆ ಹೆಚ್ಚು ಮೊದಲನೇ ಆದ್ಯತೆ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಬೇಕು. ಆಮೇಲೆ ಉಳಿದಿದ್ದೆಲ್ಲ ನಾವು ಕೆಲಸ ಮಾಡಿದ್ದೆ ಅಂತಂದ್ರೆ ಸಮಾಜಕ್ಕೂ ಒಳ್ಳೇದಾಗ್ತೈತಿ, ನಮ್ಮ ಗ್ರಾಮಕ್ಕೂ ಒಳ್ಳೇದಾಗ್ತೈತಿ, ತಾಲೂಕಿಗೆ ಒಳ್ಳೇದಾಗ್ತೈತಿ, ಜಿಲ್ಲೆಗೆ ಒಳ್ಳೇದ, ರಾಜ್ಯಕ್ಕೆ ಒಳ್ಳೇದ, ದೇಶಕ್ಕೆ ಒಳ್ಳೇದಾಗ್ತೈತಿ. ಅದಕ್ಕೆ ನಾವೆಲ್ಲ ಶಿಕ್ಷಣ ಬಗ್ಗೆ ತಾವು ಒಳ್ಳೆ ಕೆಲಸ ಗಣೇ ಗಣೇಶವಾಡಿಯಲ್ಲಿ ಮಾಡತ್ತೀರಿ. ತಮ್ಮೆಲ್ಲರಿಗೂ ದೇವರ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಇನ್ನೂ ಹೆಚ್ಚಿನ ಅಭಿವೃದ್ಧಿ ತಾವೆಲ್ಲ ಮಾಡ್ರಿ ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ನಾವು ವಿನಂತಿ ಮಾಡ್ಕೋತಾನು. ಮತ್ತು ನಮ್ಮ ಪೂಜ್ಯರೆಲ್ಲ ಬಂದಿದ್ದಾರೆ, ನಮ್ಮ ದುರ್ದುಂಡ ಸಜ್ಜಾರು, ಅವರ ಆಶೀರ್ವಾದ ಅನುಗ್ರಹ ಇಡೀ ನಮ್ಮ ಕ್ಷೇತ್ರ ಮ್ಯಾಗಿದ್ದು ನಮ್ಮ ಗ್ರಾಮದಲ್ಲಿರುವಂಥ ಎಲ್ಲ ರೈತರು ಎಲ್ಲ ಸುಖವಾಗಿರಬೇಕು, ಶಾಂತಿಯಿಂದ ಬಾಳಿ ಬದುಕಬೇಕು, ಎಲ್ಲ ಸೌಹಾರ್ದತೆ ಇರಬೇಕು, ಎಲ್ಲರೂ ಅಣ್ಣತಮ್ಮರತೆ ಇರಬೇಕಂತ ಅವರ ಆಶೀರ್ವಾದ, ಅನುಗ್ರಹ, ಕೃಪೆ ನಮ್ಮೆಲ್ಲರ ಮ್ಯಾಗ ಇರ್ಲಿ ಅಂತೇಳಿ ಅವ್ರ ಕಡೆ ಪ್ರಾರ್ಥನೆ ಮಾಡ್ಕೋತೀನಿ. ದುರ್ದುಂಡೇಶ್ವರ ಅಜ್ಜರಿಗೆ ಪ್ರಾರ್ಥನೆ ಮಾಡ್ಕೋತೀನಿ. ತಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ನಮ್ಗೆಲ್ಲರಿಗೂ ಒಳ್ಳೆಯ ಭವಿಷ್ಯ ಇದೆ. ನಮ್ಮ ಮಕ್ಕಳ ಬಗ್ಗೆ ತಂದೆ ತಾಯಿಗಳು ಹೆಚ್ಚಿನ ಕಾಳಜಿ ವಹಿಸಿ ಶಿಕ್ಷಣ ಬಗ್ಗೆ ಇನ್ನೂ ಹೆಚ್ಚು ಒತ್ತು ಕೊಟ್ಟು ಕೆಲಸ ತಾವು ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಅದ್ರ ಜೊತೆಗೆ ಗ್ರಾಮದ ಬಗ್ಗೆ ತಾವು ಶಿವಲಿಂಗ ಪೂಜಾರ ಪ್ರಾಸ್ತಾವಿಕ ಭಾಷಣದಾಗ ಮನವಿ ಒಂದು ಕೊಟ್ಟು ಹೇಳಿದ್ರು ಅವ್ರು. ಯಾಕಂದ್ರೆ ನಮ್ಮ ಊರಿನ ಪ್ರಮುಖವಾದಂಥ ಬೇಡಿಕೆ ಅಂದ್ರೆ ಈಗ ಹೇಳಿವ್ರು, ಯಾಕಂದ್ರೆ ಎರಡು ರೂಮ್ಗಳು ಅಂದ್ರೆ ಭಾಳ ಇವಾಗಿದ್ದಾವೆ, ಅವ್ನು ತೆಗಿಬೇಕು, ಹೊಸ ಮಾಡ್ಬೇಕಂದಾಗ ಈ ಎರಡು ರೂಮ್ ಕಟ್ಟು ವಿಚಾರ ಏನೈತಲ್ಲ ಅದನ್ನು ಆದಷ್ಟು ಬೇಗನೆ ಮಾಡಿ ರೂಮನ್ನು ಕಟ್ಟಿಸ್ಕೊಡ್ತು ಅಂತೇಳಿ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ಯಾಕಂದ್ರೆ ಅವು ಆಗ್ತೈತೆ. ಅದಕ್ಕೆ ಎಲ್ಲರಿಗೂ ನಿಮ್ಗೆ ಇನ್ನೊಂದು ಮುಖ್ಯವಾದ ದ್ವಾರ ಬಾಗಿಲು ಬೇಕು ನಮ್ಮ ಗಣೇಶವಾಡಿ ಊರಕ್ಕೆ ಅಂತ ಹೇಳಿದ್ರಿ. ಈ ಒಂದು ಎರಡು ವಿಷಯನ ಆದಷ್ಟು ಎಷ್ಟು ಬೇಗನೆ ಆಗ್ತಾವೆ ಪ್ರಮುಖವಾಗಿ ಮಾಡಿಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಕೆಲಸ ಮಾಡ್ತೀನಿ. ಇನ್ನೂ ನೀವು ನ ಅಂಗನವಾಡಿ ಮತ್ತೊಂದು ಎಲ್ಲ ಬೇಡಿಕೆ ಇಟ್ಟಿದ್ರಿ. ಯಾಕಂದ್ರೆ ದುರ್ದುಂಡಿಗೆ ಹೋಗಾಕ ಹಳ್ಳಕ್ಕೆ ಬಾಂಧರ ಆಗ್ಬೇಕಂತ. ಆದ್ರೆ ಈ ಇವನ್ ಎರಡು ಕೆಲಸ ಮಾಡಿಕೊಟ್ಟು ಎಲ್ಲಕ್ಕಿಂತ ಮುಖ್ಯವಾದದ್ದು ನಿಮಗೆ ಪೋಡಿ ಆಗುವಂಥ ಅದು ಭಾಳ ಮುಖ್ಯ ಐತೆ. ಯಾಕಂದ್ರೆ ಅದೊಂದು ಮನವಿ ಹೇಳಿದ್ದೀನಿ. ಯಾಕಂದ್ರೆ ಯಾವುದೇ ಖರೀದಿ ಮತ್ತೊಂದು ಈಗ ಹತ್ತು ಗುಂಟೆ ಇದ್ದವ್ರು ಎರಡು ಎಕರೆ ಹೊಲ ಉಣ್ಣಾತಾರ ಅಂತ ನಮಗೆಲ್ಲ ಮಂದಿ ಹೇಳ್ತಾರೆ. ಅಂದ್ರೆ ಹಿಂಗಾಗಿ ಒಂದಕ್ಕೊಂದು ಹೊಂದಾಣಿಕೆ ಆದಾಗ ನಾವು ತಹಸೀಲ್ದಾರ್ ಜೋಡಿ ಮಾತಾಡಿ, ಯಾಕಂದ್ರೆ ಎಲ್ಲ ಬಿಟ್ಟು ಆ ಕೆಲಸ ಮಾಡಿಕೊಟ್ರೆ ಯಾಕೆ ಖರೀದಿ ಮಾಡೋಕೆ ಮತ್ತೊಂದು ಕಡೆ ನಿಮಗೆಲ್ಲ ಭಾಳ ಈ ಊರಾಗ ಸಮಸ್ಯೆ ಆಗ್ತೈತೆ ನಮ್ಮೆಲ್ಲ. ಯಾಕಂದ್ರೆ ನಮ್ಮ ಧನ್ಯರು ದೇಶಪಾಂಡೆ ಅವರು ಹೇಳಿದ್ರು ಅವ್ರು, ಯಾಕಂದ್ರೆ ಭಾಳ ಸಮಸ್ಯೆ ಐತಿ, ಇದೆಲ್ಲ ಆಗ್ಬೇಕು. ಸುರೇಶ್ ಜಾಧವ್ನು ಇದಾಗ ಮಾತಾಡ್ತಾನೆ ಅವರು ಹೇಳಿ, ಯಾಕಂದ್ರೆ ಒಟ್ಟ ಹೊಂದಾಣಿಕೆ ಆಗೋತೈತೆ. ಅದಕ್ಕೆ ಎಲ್ಲಕ್ಕಿಂತ ಈ ಮತ್ತು ಸ್ಕೂಲ್ ಕಟ್ಟೋದು ನಿಮ್ಮ ದ್ವಾರ ಬಾಗಿಲು ಮಾಡಿಕೊಟ್ಟು ಉಳಿದದ್ದು ನಾಲ್ಕು ಬೇಡಿಕೆ ಸ್ವ ಆಮೇಲೆ ಹಂತ ಹಂತವಾಗಿ ಮಾಡೋಣ. ಪೌಡಿ ಗ್ರಾಮದ ಏನೈತಲ್ಲ ನಿಮಗೆ ಇದನ್ನ ಸಮಸ್ಯೆ, ಯಾಕಂದ್ರೆ ಇದೇ ಥರ ಕನ್ರೆಟ್ಟಿ ಊರಾಗ ಭಾಳ ಸಮಸ್ಯೆ ಆಗಿತ್ತು. ಮೂರು ವರ್ಷ ಹಿಡಿತವ್ರಿಗೆ, ಯಾಕಂದ್ರೆ ಏನೂ ಖರೀದಿ ಆಗದೆ ಇರಲಿಲ್ಲ ಸಮಸ್ಯೆ. ಅದಕ್ಕೆ ಅವ್ರಿಗೆಲ್ಲ ಪ್ರಯತ್ನ ಮಾಡಿದ್ರೆ ಮೂರು ವರ್ಷ ನಂತರ ಆ ಊರ ಸಮಸ್ಯೆ ಬಗೆಹರಿತದೆ. ಅದಕ್ಕೆ ತಹಸೀಲ್ದಾರು ನಾವು ಅಥವಾ ಅಸಿಸ್ಟೆಂಟ್ ಕಮಿಷನರ್ ಎ ಸಿ ಅವರು, D D L R, A D L R ಯಾರು ಕೂಡಿ ಆದಷ್ಟು ಗಣೇಶವಾಡಿಯಲ್ಲಿ ಈ ಪೋಡಿ ಮತ್ತು ಗ್ರಾಮ ಮಾಡಬೇಕಾಗಿತ್ತಲ್ಲ, ನಿಮಗೆ ಅದೇನು ಒಂದಕ್ಕೊಂದು ಸಮಸ್ಯೆ ಐತಿ, ಯಾಕೆ ಹೊಂದಾಣಿಕೆ ಇಲ್ಲ, ತಾಳಿಲ್ಲ, ಯಾಕಂದ್ರೆ ಒಬ್ಬ ರೈತರು ಒಪ್ತಾರೆ, ಒಬ್ರು ಒಪ್ಪೋದಿಲ್ಲ. ಅದಕ್ಕೆ ಪೋಡಿ ಗ್ರಾಮದ ಏನೈತಲ್ಲ ಅದನ್ನು ಆದಷ್ಟು ಬೇಗನೆ ನಾವು ಕುಂತು ಮೀಟಿಂಗ್ ಮಾಡಿ ನಿಮ್ಮನ್ನೆಲ್ಲ ಹಿರಿಯರನ್ನ ಕರ್ಕೊಂಡು ಚರ್ಚೆ ಮಾಡಿ ಆ ಸಮಸ್ಯೆ ಬಗೆಹರಿಸ್ಕೊಡ್ತಂತೇಳಿ ಈ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ಅದರಂತೆ ತಾವೆಲ್ಲರೂ ಈ ಭಾಗದಲ್ಲಿರುವಂಥ ಅರಭಾವಿ ಕ್ಷೇತ್ರದಲ್ಲಿರುವಂಥ ಎಲ್ಲ ಜನ ತಾವೆಲ್ಲರೂ ಮೊದಲಿಂದ ಎಲ್ಲ ಸಮಾಜದ ಜನ ಅಣ್ಣತಮ್ಮರಿಗತೆ ನಮಗೆಲ್ಲ ಆಶೀರ್ವಾದ ಮಾಡ್ಕೋತ ಬಂದಿದ್ರಿ. ನಮ್ಮವರು ನಮ್ಮ ಮನೆ ಮಗ ತಿಳ್ಕೊಂತ ತಾವೆಲ್ಲ ನಮಗೆ ಆಶೀರ್ವಾದ ಮಾಡ್ಕೋತ ಬಂದಿದ್ರಿ. ಆ ಆಶೀರ್ವಾದ ಪ್ರೀತಿ ನಿಮ್ದು ಯಾವತ್ತೂ ನಮ್ಮ ಮ್ಯಾಗಿಂದ ಕಡಿಮೆ ಆಗಬಾರ್ದು. ಕಡಿತನಕ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮೆಲ್ಲರ ಮ್ಯಾಗ ಇರಲಿ. ಆ ಪ್ರೀತಿ ವಿಶ್ವಾಸದಿಂದ ನನಗಿನ್ನೂ ಎಷ್ಟು ಶಕ್ತಿ ಬರ್ತೈತಿ, ಆ ಶಕ್ತಿ ಮುಖಾಂತರ ಇನ್ನೂ ಹೆಚ್ಚಿನ ಈ ಭಾಗದಲ್ಲಿ ಕೆಲಸ ಮಾಡೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಂತ ಹೇಳುತ್ತಾ ಇವತ್ತಿನ ತಾವು ಈ ಶಾಲಾ ಶ ಅಂದ್ರೆ ಕಾರ್ಯಕ್ರಮದಲ್ಲಿ ಕರೆದು ನನಗೆ ಅತ್ಯಂತ ಗೌರವಪೂರ್ವಕವಾಗಿ ಸನ್ಮಾನ ಮಾಡಿ ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ವೇದಿಕೆ ಮೇಲಿದ್ದ ಪೂಜ್ಯರಿಗೆ, ಹಿರಿಯರಿಗೆ, ತಮಗೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.